Thank you Puttimma, thank you. Comment comment thank you Bittu, thank you. ಊಟ ಆಯ್ತಾ ರೀ? ಯಾರಿದು? ಶ್ರುತಿ ದಲ್ಲಾಳಿ. ಶ್ರುತಿ ಅವರು ಊಟ ಆಯ್ತಾ ರೀ? ಊಟ ಆಯ್ತಪ್ಪ. ನೀವು ಹೊಸ ಪರಿಚಯ ಯಾರು ಅಂತ ಗೊತ್ತಾಗಲಿಲ್ಲ. Okay aunty, good night, bye ಅಂತಾರೆ. Thank you, thank you ಸ್ಪಂದನ, ಇಷ್ಟೊತ್ತು ಲೈವ್ಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ thank you ಪುಟ್ಟಿ, thank you very much in your connectivity. Good night, take care, bye bye ಪುಟ್ಟಿ, ಬಾಯ್ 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 ಅಮ್ಮ, ಎಲ್ರಿಗೂ ಶುಭರಾತ್ರಿ. ಹಾಂ, thank you ರಾಯರ ಮಗಳೇ, thank you ಪುಟ್ಟಿ, ಇಷ್ಟೊತ್ತು ಸಪೋರ್ಟ್ ಕೊಟ್ಟಿದ್ದಕ್ಕೆ thank you very much in your connectivity. Good night and sweet dreams, take care, bye bye ಪುಟ್ಟಿ, ಬಾಯ್ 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 ಸ್ಪಂದನ, ಬಾಯ್. ಶ್ರುತಿಯವರು ಸಾಧ್ಯ ತಮ್ಮ ಪರಿಚಯ ಮಾಡಿಕೊಡಿ. ನಿಮ್ಮ ವಿಡಿಯೋ ಎಲ್ಲ ಚಂದ ಇರ್ತವೆ. ಹೌದಾ? Thank you, thank you. ನೀವು ಒಪ್ಕೊಂಡ್ಮೇಲೆ ಮುಗೀತು. ಶ್ರುತಿಯವರು ಯಾರ್ದು, ಯಾವ ಊರು, ಏನು ಅಂತ ಗೊತ್ತಾಗಲಿಲ್ಲ. ನಿಮ್ಮದು ಚಾನಲ್ ಇದೆಯಪ್ಪ? Support me, okay, thank you. ಶ್ರುತಿಯವ್ರ channel ಇದೆಯಾ? ಧಾರವಾಡ, ಓ ಹೌದಾ? ನಾನು ಧಾರವಾಡ ತುಂಬ ಬಂದಿದ್ದೀನಿ. ಚಾನಲ್ ಇದೆಯಾ ಶ್ರುತಿಯವರೇ ನಿಮ್ಮದು? ಯಾವುದೆಲ್ಲ ವೀಡಿಯೋ ನೋಡಿದ್ದೀರಿ? ವಿಡಿಯೋ ನೋಡಿರೋದಕ್ಕೆ ಲೈಕ್ ಮಾಡಿ, ಕಾಮೆಂಟ್ ಹಾಕಿ, ವಿಡಿಯೋ ನೋಡಿ ಮಾಡಿ, ಆಗ ನನಗೆ ನೀವು ಗೊತ್ತಾಗುತ್ತೆ. ಚಾನಲ್ ಇದ್ದರೆ ಹೇಳಿ, ನಾನು ಇನ್ನೂ ನಿಮಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗ್ತೀನಿ. ಸ್ಕ್ರೀನ್ ಏನೋ ಆಯಿತು, ಇದು ಸರಿಪಡ್ಸೋಕ್ಕಾಗ್ತಾಯಿಲ್ಲ. ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಅಂತೆ. At least at least one minutes of video is needed to start a highlight. ಗೊತ್ತಿಲ್ಲ. ಇನ್ನೋಸೆಂಟ್ ಬಿಟ್ಟು ಅವರು ಲೈಕ್ ಡನ್ ಲೆವೆನ್ ಅಂತಿದ್ದಾರೆ. ಇವ್ರು ಯಾರು ಬಿಟ್ಟು ಇನ್ನೋಸೆಂಟ್ ಬಿಟ್ಟು? ಶ್ರುತಿ ದೇವಣೆ, ಹೌದಾ? ಓಕೆ. ಎಲ್ಲಿಗೆ ಬಂದಿದ್ರಿ ಧಾರವಾಡಗೆ? ಧಾರವಾಡಲ್ಲಿ ನಾನು ಬೈಲ್ವಂಗ್ಲ ಬರ್ತಾ ಇದೆ, ಅಲ್ಲಿಂದ ಸವದತ್ತಿ ಕಂಟಿನ್ಯೂ ಬರ್ತಾಯಿದೆ ಸವದತ್ತಿ, ಮತ್ತು ರಾಮನಹಳ್ಳಿ, ಮನುವನಹಳ್ಳಿ, ರಾಮನಹಳ್ಳಿ ಇದೆಯಲ್ಲ ಅಲ್ಲಿ ಬರ್ತಿದ್ದೆ. ಲಾ ಯೂನಿವರ್ಸಿಟಿಗೆ ಬರ್ತಾಯಿದ್ದೆ, ನಂದು ಡಿಪ್ಲೊಮೊ ಕೋರ್ಸ್ ಆಗಿದೆ. ಧಾರವಾಡ ಲಾ ಯೂನಿವರ್ಸಿಟಿಗೆ ಬರ್ತಾಯಿದ್ದೆ. ಹುಬ್ಳಿಗೆ ಬಂದಿದ್ದೀನಿ.
ಬಿಟ್ಟೋರು like twelve, thank you. Blue ಕೊಡಿ. ಓಕೆ, ಮಾಡಿದ್ದೀನಿ ಶ್ರುತಿ ಅವರೇ, ಬ್ಲೂ ಕೊಟ್ಟಿದ್ದೀನಿ. ಬೈಲಹೊಂಗ್ಲದಲ್ಲಿ ಅಲ್ಲಿ ಒಂದು ಏರಿಯಾಕ್ಕೆ ಬರ್ತಾಯಿದ್ದೆ ನಾನು. ಮತ್ತು ಅಲ್ಲಿ ಕಿತ್ತೂರು ಕ್ಷೇತ್ರದ್ದು ಎಮ್ ಎಲ್ ಎ ಅವರು ಬಾಬಾ ಸಾಹೇಬ್ ಪಾಟೀಲ್ ಅವರು, ಮತ್ತು ಅವ್ರ ವೈಫು ರೋಹಿಣಿ ಪಾಟೀಲ್, ನನ್ನ ಫ್ರೆಂಡು ರೋಹಿಣಿ ಮೇಡಮ್ಮು, ಅವ್ರ ಗಂಡ ಕೂಡ ಅಣ್ಣ ಅವರು ನನಗೆ ತುಂಬ ಆತ್ಮೀಯರು. ಅವ್ರ ಮನೆಗೆಲ್ಲ ನಾನು ಬಂದಿದ್ದೀನಿ ಕಿತ್ತೂರಿಗೆ. ಕಿತ್ತೂರು ಕೋಟೆ ನೋಡೋಕ್ಕೆಲ್ಲ ಅವ್ರ ಜೊತೆ ಹೋಗಿದ್ದೆ. ಹೌದು, okay okay, thank you. Manjula Manavanahalli ಅಂತೇಳಿ ನನ್ನ ಸಿಸ್ಟ್ರ್ ಇದ್ದಾಳೆ, ಫೇಸ್ಬುಕ್ ಸಿಸ್ಟ್ರು. ಅವಳು ಇವಾಗ ಹೈಕೋರ್ಟ್ನಲ್ಲಿ ಅಡ್ವೊಕೇಟು. ಅವ್ರ ಮನೆಗೆ ನಾನು ಬ ಬಂದಿದ್ದೀನಿ. ಯಾವುದು ರಾಮನಹಳ್ಳಿ ಅಂತ ಅವ್ರ ಊರ ಹೆಸರು. ಅವಳ ಸರ್ನೇಮ್ ಬಂದು ಮನುವನಹಳ್ಳಿ ಅಂತೇಳಿ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಶ್ರುತಿಯವ್ರು ಸಾಧ್ಯ ತಮ್ಮ ಪರಿಚಯ ಮಾಡ್ಕೊಳ್ಳಿ. ನೀವು ಧಾರವಾಡದಲ್ಲಿ ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಿ? ಬಿಟ್ಟು ನಿಮ್ದು ಎರಡು ಅಕೌಂಟ್ ಇದೆಯಪ್ಪ?